ಸೀದಸಾದನಂ ತದೇವ ಲಗ್ನಂ ಸುಖಂ ತದೇವ ತಾರಾಬಲಂ ಚಂದ್ರಬಲಂ ತದೇವ ವಿದ್ಯಾಬಲಂ ತದೇವ ಲಕ್ಷ್ಮೀ ಪದೇ ತ್ರೇಗುಣ ಸ್ಮರಾಮಿ. ಓಂ ಮಹಾಲಕ್ಷ್ಮೀ ಚ ವಿದ್ಮಹೇ ವಿಷ್ಣುಪತನ್ನೋ ಲಕ್ಷ್ಮೀ ಪ್ರಚೋದಯಾತ್. ಓಂ ಗಣಾನಾಂ ತ್ವಾ ಗಣಪತಿ ಸಂಭವಾಂ. ಶುಭ ನಕ್ಷತ್ರ ಶುಭಯೋಗ ಶುಭಕರಣ ಏವಂ ಗುಣ ವಿಶೇಷ ವಿಶಿಷ್ಟಾಯಾಮಸ್ಯಾಂ ಶುಭ ಮೋಪಾತ ಸಮಸ್ತಾದುರ್ದಕ್ಷ ದ್ವಾರ ಶ್ರೀ ಪರಮೇಶ್ವರ ಪ್ರೀತ್ಯರ್ಥಂ ಅಸ್ತಿ ಅಖಿಲಾಂಡಕೋಟಿ ಬ್ರಹ್ಮಾಂಡ ಉದ್ದೇಶ್ಯ ಶ್ರೀ ಲಕ್ಷ್ಮೀ ಪ್ರೀತ್ಯರ್ಥಂ ಅದ ಮಹಾಲಕ್ಷ್ಮೀ ಪ್ರಸಾದ ಸಿದ್ಧಿರಸ್ತು.
స్వామి, మీరు పక్కన వచ్చేయండి స్వామి. వాళ్ళు చాలా సేపు నుంచి ఉన్నారు, మీరు కనపడిస్తారా నాకు? లే, ఇంకా రావాలా సైడ్?
ఓం తదేవ లగ్నం సుదినం తదేవ తారాబలం చంద్రబలం తదేవ విద్యాబలం లక్ష్మీపదే
ಮೇಡಮ್, ನಮ್ಮ ವಾರ್ಡಲ್ಲಿ ಯಾವುದೂ ನೀವು ಅಭಿವೃದ್ಧಿ ಕಾಮಗಾರಿ ಮಾಡಿಲ್ಲ, ದಯವಿಟ್ಟು ನಮ್ಮ ವಾರ್ಡಲ್ಲಿ ಕೆಲಸ ಮಾಡಬೇಕು, ಪಕ್ಷಾತೀತವಾಗಿ ನೀವು ಎಲ್ಲ ನೀವು ನಮ್ಮ ಜೊತೇಲಿ ಇರ್ಬೇಕಂತ ಹೇಳಿದ್ರು ಮೇಡಮ್ ಅವರು. ನಾವು ಅವತ್ತು ಹೇಳಿದ್ವಿ ಮೇಡಮ್ ಅವ್ರಿಗೆ, ಮೇಡಮ್ ನಮ್ಮ ಬ್ಲಾಕಲ್ಲಿ ದಯವಿಟ್ಟು ಯಾವುದನ್ನ ಸ್ವಲ್ಪ ಅಭಿವೃದ್ಧಿ ಕೆಲಸ ಹಾಕಿ ಅಂತ ಹೇಳ್ಬಿಟ್ಟು. ಅವರು ಮೊನ್ನೆ ಪೂಜೆಗೆ ಕರೆದಿದ್ರು ನಮ್ಮನ್ನು ಸಹ. ಅವತ್ತಿನ ದಿನ ನಮ್ಮ ಮನೇಲಿ ಯಾವುದೋ ಒಂದು ಸಾವಾಗಿರೋದ್ರಿಂದ ನಮ್ಮ ವಾರ್ಡಲ್ಲಿ ಪೂಜೆಗೆ ನಾವು ಹೋಗ್ಲಾಗ್ಲಿಲ್ಲ. ಆದರೆ ನಾವು ಮೇಡಮ್ನವ್ರಿಗೆ ಪಕ್ಷಾತೀತವಾಗಿ ನಾವು ಎರಡು ಕೈ ಎತ್ತಿ ಮುಗಿತಾ ಇದ್ದೀವಿ. ಯಾಕಂದರೆ ನಾವು ಹೇಳಿದ್ದಕ್ಕೆ ನಮ್ಮ ಮಾತು ಗೌರವ ಕೊಟ್ಟು ಅನುದಾನ ಹಾಕಿದ್ದಾರೆ. ತುಂಬ ವರ್ಷಗಳು ನಮ್ಮ ದುರ್ಗಾಪ್ರಸಾದ್ ಅವರು ಚೇರ್ಮನ್ ಇರುವಾಗ ಹಾಕಿರೋದು ರೋಡ್ ಅವ್ರಿಗೆ ಗೊತ್ತಿಲ್ಲ. ಸುವರ್ಣ ಗ್ರಾಮ ಅಭಿವೃದ್ಧಿಯಲ್ಲಿ ಅವರೇ 1.5 ಕೋಟಿ ಬೇತಮಂಗಲ ಅವರೇ ರೋಡ್ಗಳು ಹಾಕ್ಸಿದ್ದು. ಅದಾದ್ಮೇಲೆ ಯಾವುದೇ ರೋಡ್ ಆಗಲಿಲ್ಲ.
ಸಸ್ಯ ಗ್ರಾಮದಲ್ಲಿ ನಾನು ಹಾಕ್ಸಿದ್ದೀನಪ್ಪ.
ಮೇಡಮ್ ಅವರು ನಮ್ಮ ಮಾತು ಬೆಲೆ ಕೊಟ್ಟು ಮಾಡಿದ್ದಾರೆ. ಅವ್ರಿಗೆ ತುಂಬ ತುಂಬ ಹೃದಯದ ಧನ್ಯವಾದಗಳು ಹೇಳ್ತಾ ಈ ಸಂದರ್ಭ.
ಒಳ್ಳೆ ಸಂತೋಷದ ಸುದ್ದಿ.
ಬೇತಮಂಗಲದಲ್ಲಿ ಮುಖ್ಯವಾಗಿ ಮೂರು ಸ್ಪಾಟ್ಗಳಿದ್ವು. ಒಂದು ಕೆಳಗಿನಪೇಟೆ ರೋಡು, ಹೋಗ್ಬೇಕಂದ್ರೆ ಭಯ ಆಗ್ತಿತ್ತು. ಅದು ಬಿಟ್ರೆ ನೆಕ್ಸ್ಟು ಕಸಾಯಿಖಾನೆ ರೋಡು, ಅದು ಬಿಟ್ರೆ ಇದು ಮೂರನೇ ರೋಡು. ಇವು ಬ್ಲಾಕ್ ಸ್ಪಾಟ್ಗಳಂತ ಡಿಸಿಷನ್ ತೊಗೊಂಡ್ಬಿಟ್ಟಿದ್ರು. ಜೀವನದಲ್ಲಿ ಇದನ್ನ ಯಾರು ಅಭಿವೃದ್ಧಿನೇ ಮಾಡಲ್ಲ ಅಂತ ಡಿಸಿಷನ್ ಆಗಿತ್ತು. ಆದರೆ ಮಾನ್ಯ ಶಾಸಕರು ನಾವು ಏನು ಒತ್ತಾಯದ ಮೇಲೆ ಮಾಡಿಸ್ತಾ ಇದ್ದೀವಿ, ಇದೆಲ್ಲ ಸುಳ್ಳು, ಅವರೇ ಸ್ವಂತವಾಗಿ ಅವರೇ ಇದನ್ನೆಲ್ಲ ಅರಿತ್ಕೊಂಡು ನಮ್ಮ ಮೇಲೆ ಜಗಳ ಮಾಡಿ ಈ ಮೂರು ಕೆಲಸನ ಮಾಡಿಸ್ತಿದ್ದಾರೆ. ಬಹುಶಃ ಇವತ್ತು ನೀವು ನೋಡ್ಬೋದು, ಕೆಳಗಿನಪೇಟೆ ರೋಡು, ಓಲ್ಡ್ ಮೆಡ್ರಾಸ್ ರೋಡು ಇವತ್ತು ಸರಿಸುಮಾರು 1.5 ಕೋಟಿಯಿಂದ 2 ಕೋಟಿ ವೆಚ್ಚದಲ್ಲಿ ಮಾಡಿದ್ದೀವಿ. ಮಾಡೋವಾಗ ಎಷ್ಟು ಗಲಾಟೆಗಳಾಯಿತು, ನನ್ನ ಸಹಿತ ನನ್ನ ಮೇಲೆ ಕೂಡ ಕೋಪ ಮಾಡಿಕೊಟ್ರು, ನಾವು ಕೂಡ ಬೇಡ ಅಂದವ್ರೆ. ಆದರೆ ಮೇಡಮ್ ಅವರು ಸ್ವಂತ ಇಂಟ್ರೆಸ್ಟ್ ತಗೊಂಡು ಮಾಡಿಸಿ ಇವತ್ತು ಎಲ್ಲರೂ ಹೊಗಳೋ ಥರ ಮಾಡ್ಕೊಂಡಿದ್ದಾರೆ. ಅದೇ ಎರಡನೇ ರೋಡು ಕಸಾಯಿಖಾನೆ ರೋಡು, ಪ್ರತಿನಿತ್ಯ ನಮ್ಮ ಮೂರ್ತಿಯವರು ಏನಪ್ಪಾ ನಾನು ಪ್ರೆಸ್ ರಿಪೋರ್ಟರ್ ಈ ರೋಡಲ್ಲಿ ಕಾಲಿಡೋದು ಹೆಂಗಪ್ಪ ರಕ್ತ ಇತ್ತು ಅಂದ್ರು.
ಇನ್ನೂ ಸ್ಟಾರ್ಟ್ ಆಗಿಲ್ಲ ಕೆಲಸ, ಇನ್ನೂ.
ಅದನ್ನು ಕೂಡ ಅವರು ಅರ್ಥಕೊಂಡು, ನಮ್ದು ಯಾರ್ದು ಡಿಮ್ಯಾಂಡ್ ಅಲ್ಲ ಅದು, ಸುಳ್ಳು ಹೇಳ್ಬಾರ್ದು, ನಾವು ಡಿಮ್ಯಾಂಡ್ ಇಟ್ಟಿರ್ಲಿಲ್ಲ, ಅವರೇ ಅದನ್ನೆಲ್ಲ ತಿಳ್ಕೊಂಡು ಅದನ್ನು ಮೊನ್ನೆ ಪೂಜೆ ಮಾಡಿದ್ದಾರೆ. ಇವತ್ತಿದು ಇನ್ನೊಂದು 3 ತಿಂಗಳಲ್ಲಿ 2 road same old Madras road ಹೆಂಗಿರುತ್ತೋ ಹಂಗಾಗತ್ತೆ ಅಂತ ಹೇಳಕ್ ಇಷ್ಟಪಡ್ತೀನಿ.
ಇದು
ಎಲ್ರಿಗೂ ನಮಸ್ಕಾರ. ಇವತ್ತೊಂದಿನ ನಮ್ಮ ಮೇಡಮ್ ಅವರು ರೂಪಾ ಶಶಿಧರ್ ಮೇಡಮ್ ಅವ್ರ ಗ್ರ್ಯಾಂಡ್ದಲ್ಲಿ
ಅವ್ರಿಗೆ ಹೆಸರು ಗೊತ್ತಿಲ್ಲ ಅಂತ ಪಕ್ಕದಲ್ಲಿ
ಇಲ್ಲ,
ಕಿವಿಯಲ್ಲಿ ಹೇಳ್ತಾರೆ.
ಮೇಡಮ್ ಅವ್ರ ಗ್ರ್ಯಾಂಡ್ದಲ್ಲಿ ಈ ಕೆಲಸ, ಈ ರೋಡ್ ಮಸೀದಿ ರೋಡು ಚೆನ್ನಾಗಿರ್ಬೇಕು ಅಂತ ಒಂದು ಒಳ್ಳೆ ಕೆಲಸ ಮಾಡಬೇಕು, ಮಸೀದಿ ರೋಡ್ ಆಗಬೇಕು. ಸುಮಾರು ವರ್ಷಗಳಿಂದ ಈ ರೋಡು ಕೆಲಸ ಆಗಿಲ್ಲ ಅಂತ ಹೇಳಿದ್ವಿ. ಮತ್ತೆ ಆ ಕಡೆ ಆ ಕಸಾಯಿಖಾನಿಂದ ಅದೊಂದು ಮಸೀದಿಗೆ ಹೋಗ್ತದೆ ದಾರಿ, ಆ ದಾರಿನ ಮೊನ್ನೆ ಪೂಜೆ ಆಯಿತು. ಆ ದಾರಿನೂ ಮಾಡಬೇಕಂತ ಮೇಡಮ್ ಹತ್ರ ಬೇಡಿಕೆ ಇತ್ತು. ಆಮೇಲೆ ಮೇಡಮ್ ಅವರು ಇದು ಮಾಡಲೇಬೇಕು ಅಂತ ಹೇಳಿದ್ದಕ್ಕೆ ಸರಿ ಅಂತ ಹೇಳಿ ಎಲ್ಲ ಕಡೆ ಕೆಲಸ ಮಾಡೋಕ್ಕೆ 30 ಲಕ್ಷ ಇದೆ ಗ್ರ್ಯಾಂಟು. ಇಲ್ಲಿಂದ ಹಳೆ ಕೆನರಾ ಬ್ಯಾಂಕ್ನಿಂದ ಇಟ್ಕೊಂಡು ಕೆಳಗಡೆ ಪಟೇಲ್ ಅಹಮದ್ ಬೇಗ್ ಅವರ ಮನೆಯವ್ರಿಗೆ ಹೋಗ್ತದೆ. ಆಮೇಲೆ ಏನ ಮೆಜರ್ಮೆಂಟ್ದಲ್ಲಿ ಏನ ಕಡಿಮೆ ಆಗಿದ್ರೆ ಹಿಂದ್ಗಡೆ ರೋಡ್ಗೆ ಮಾಡ್ತೀವಿ.
ಎಷ್ಟು ಮೀಟ್ರು?
365 ಮೀಟ್ರು. ಇನ್ನೂ ಕಡಿಮೆ ಏನಾಗಿದ್ರೆ ಆ ಕಡೆ ಮಾಡ್ತೀವಿ. ಎಲ್ಲ ಕ್ವಾಲಿಟಿ ಕ್ವಾಂಟಿಟಿ ಇರಬೇಕು ಅಂತ ಹೇಳಿ ಬೇರೆ ಕಾಂಟ್ರಾಕ್ಟರ್ ಕೊಟ್ಟಿಲ್ಲ. ಅದು ಲೋಕಲ್ ಕಾಂಟ್ರಾಕ್ಟರ್ ಕೊಟ್ಟರೆ ಅವ್ರು ಕೆಲಸ ಮಾಡ್ತಾರೆ, ಹೋಗ್ತಾರೆ. ಆಮೇಲೆ ರೋಡು ಯಾರು ಕೇಳೋರು ಇರೋದಿಲ್ಲ. ನಾವು ಇಲ್ಲಿ ಇರೋರು, ಅದಕ್ಕೆ ನಮ್ಗೆ ಕೊಟ್ಟರೆ ಅದು ಚೆನ್ನಾಗಿ ಮಾಡ್ತೀವಿ ಅಂತ ಮೇಡಮ್ ಆಲೋಚನೆ ಮಾಡಿ ನೀವು ನಿಮ್ಮ ರೋಡು ನೀವು ಕಾಪಾಡ್ಕೋಬೇಕಂತ ಹೇಳಿ ಆಲೋಚನೆ ಮಾಡಿ ಕೊಟ್ಟಿದ್ದಾರೆ. ಅದಕ್ಕೋಸ್ಕರ ಮೇಡಮ್ ಹೆಸರನ್ನು ಉಳಿಸ್ಬೇಕು ನಾವು. ನಮ್ಮ ಊರು ಜನಗೆಲ್ಲ ಅನುಕೂಲ ಆಗಬೇಕು.
ಹಂಗೆ ಕ್ವಾಂಟಿಟಿ ಕ್ವಾಲಿಟಿ ಹಂಗೆ ಇನ್ನೊಂದ್ಸತಿ ಹೇಳಿ.
ಎಲ್ಲ ಏನೇ ಎಕ್ಸ್ಟೆಂಟ್ ಇದೆ ಕ್ವಾಲಿಟಿ
ಅಲ್ಲ, ಕ್ವಾಂಟಿಟಿ ಕ್ವಾಲಿಟಿ ಇನ್ನೊಂದ್ಸತಿ
ಇರೋ ಮಾತಾಡ್ತಾರೆ ಮೇಡಮ್.
ಅಲ್ಲ ಹೇಳಿ.
ಹೇಳಿ.
ಮೇಡಮ್ ಅವರು ಮಾಡಿರೋದಂತ ಕೆಲಸಗಳು ಎಲ್ಲ ಇವಾಗ ಮೇಡಮ್ ಅವ್ರು ಏನು ಕೇಳ್ತಾ ಇದ್ದಾರೆ, ಬೇತ್ಮಂಗಲದಲ್ಲಿ ಮೊನ್ನೆ ನಮ್ಗೆ ಕೇಳಿದ್ದು, ಬೇತ್ಮಂಗಲದಲ್ಲಿ ಇನ್ನೂ ಏನು ಕೆಲಸ ಉಳ್ಕೊಂಡಿದೆ ಹೇಳಿ ಅಂತ ಹೇಳಿದ್ರು. ರೋಡ್ಸ್ ಎಲ್ಲ ಮ್ಯಾಕ್ಸಿಮಮ್ ಕವರ್ ಆಗ್ತದೆ. ಇವಾಗ ನಮ್ಮದು ಕ್ಷೇತ್ರ ಬಂಗಾರಪೇಟೆ ಕ್ಷೇತ್ರ, ಕೆಜಿಎಫ್ ಬೇತಮಂಗಲ ಕ್ಷೇತ್ರ ಆಗೋ ಟೈಮ್ನಲ್ಲಿ ಕೆಲಸಗಳು ಯಾವುದು MLA ಏನು ಕೆಲಸಗಳು ನಮ್ಗೆ ತೋರಿಸಿಲ್ಲ. ಇವಾಗ ನಮ್ಮ MLA ಅವರು ಕೆಜಿಎಫ್ ಕಾನ್ಸ್ಟಿಟ್ಯೂನ್ಸಿ ಆಗ್ತದೆ. ಆವಾಗಿನಿಂದ ಎಲ್ಲ ಕಡೆ ಏನೇನು ರೋಡ್ ಇದೆ ಏನಂತ ಎಲ್ಲರೂ ತೋರಿಸ್ತಾ ಇದ್ದಾರೆ. ಕೆಲಸಗಳಲ್ಲಿ ಮಾಡೋದ್ರಲ್ಲಿ ಕಿಂಗ್ ಯಾರಾದ್ರೆ ನಮ್ಮ ರೂಪಾ ಮೇಡಮ್ ಅವರು ಇದರಲ್ಲಿ ಕಿಂಗು. ಅದೇ ಇವಾಗ ನಾವು ಯಾರನ್ನ ಹೋಗಿ ಯಾರನ್ನ ಆಗಲಿ, ಯಾರಿಗೆಲ್ಲ ತೊಂದರೆ ಆಗಲಿ, ಯಾವತ್ತು ಹೋಗಿ ಸಿಗ್ತಾರೆ, ಭಾನುವಾರನ ಸಿಗ್ತಾರೆ ಅವರು. ಭಾನುವಾರ ಸಿಕ್ಕೋದಿಲ್ಲ, ಸೋಮವಾರ ಸಿಕ್ಕೋದಿಲ್ಲ ಅಂತೇನಿಲ್ಲ. ಫಸ್ಟು ಹೆಂಗಸರ್ ಪ್ರಿಫರೆನ್ಸು, ಆಮೇಲೆ ಗಂಡಸರ್ ಪ್ರಿಫರೆನ್ಸು, ಗಂಡಸರ್ ಪ್ರಿಫರೆನ್ಸು ಆಗ್ಲಿ.
ಯಾಕೆ?
ಸಂತೋಷ. ಏನಿದ್ರೆ ನಮ್ಮ ಕಡೆ ಬೇತಮಂಗಲ ಕಡೆ ಸ್ವಲ್ಪ ಹೆಚ್ಚು ಗಮನ ಕೊಟ್ಟು ಕೆಲಸ ಮಾಡ್ಬೇಕಂತ ಮೇಡಮ್ ಹತ್ರ ಕೋರಿಕೆ.